ವೈವಿಧ್ಯತೆಯ ಬಗ್ಗೆ ಕೆಲವು ಅಂಶಗಳನ್ನು ನಾವು ತಿಳ್ಕೊಳ್ಬಹುದು ಅಂತ ಭಾವಿಸ್ತೇನೆ. ಒಂದು, ಇದು ನಿತ್ಯ ಹರಿದ್ವರ್ಣದ ಕಾಡುಗಳು, ಯಾವತ್ತೂ ಕೂಡ ಹಸಿರಾಗಿರುವಂಥ ಒಂದು ಕಾಡು, ಅದು ಕಡು ಬೇಸಿಗೆಯಲ್ಲೂ ಕೂಡ. ಎರಡನೆಯದು, ಈ ಕಾಡಿನ ಆ ಶಕ್ತಿ ಮಣ್ಣಿಗೆ ಹಬ್ಬಿದೆ, ಅದರಿಂದಾಗಿ ಇದು ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿಯನ್ನು ಹೊಂದಿದೆ. ಅದರಿಂದಾಗಿ ಇಲ್ಲಿ ಹರಿಯುವ ನದಿ ತೊರೆಗಳು ಯಾವತ್ತೂ ಬತ್ತುವುದೇ ಇಲ್ಲ, ಬತ್ತಿದ ಚರಿತ್ರೆಯೇ ಇಲ್ಲ. ಕ ಈ ಬಾರಿಯ ಕಡುಬೇಸಿಗೆಯಲ್ಲೂ ಕೂಡ ಇಲ್ಲಿ ನೀರು ಹರಿತಾ ಇತ್ತು ಅಂತ ಹೇಳುವಂಥದ್ದು ನಮಗೆ ಒಂದು ಭಾಗ್ಯ ಅಂತ ಭಾವಿಸ್ತೇನೆ. ಜೊತೆಗೆ ಇಲ್ಲಿಯ ವೈವಿಧ್ಯತೆಯಲ್ಲಿ ಇಲ್ಲಿಯ ಮರಗಳು, ಮುಖ್ಯವಾಗಿ ಇಲ್ಲಿ ಒಂದು ಕರಿಮರ ಅಂತ ಹೇಳುವಂಥದ್ದಿದೆ. ಇದು ವಿದೇಶಕ್ಕೆ ಈ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಅಂತ ಕರಿತೀವಿ ನಾವು, ಸಂಗೀತದ ಪರಿಕರಗಳನ್ನು ಮಾಡೋದಕ್ಕೆ ಅತ್ಯಂತ ಬೇಡಿಕೆ ಇರುವಂಥ ಮರ. ಜೊತೆಗೆ ದೇವದಾರು ವೃಕ್ಷ ಇದೆ, ಬೀಟೆ ಮರ ಇದೆ, ಅದ್ಭುತವಾದ ಹೊನ್ನೆ ಮರಗಳಿವೆ. ಮತ್ತು ಆ ಇಡೀ ವನ್ಯ ಸಂಪತ್ತು ಇವತ್ತು ಕೂಡ ನಾವು ಉಳಿಸಿಕೊಂಡು ಬಂದಿದ್ದೇವೆ ಅಂತ ಹೇಳ್ಕೊಳ್ತೇವೆ. ಜೊತೆಗೇನೆ ಇಲ್ಲಿಯ ಚಿಟ್ಟೆಗಳು, ಇಲ್ಲಿ ಒಂದು ನಾನ್ನೂರಕ್ಕೂ ಅತ್ಯಂತ ಹೆಚ್ಚಿನ ಪ್ರಭೇದದ ಚಿಟ್ಟೆಗಳಿವೆ. ಇವತ್ತಿನ ತಲೆಮಾರಿನ ಜನರಿಗೆ ಅದನ್ನು ಗುರುತಿಸ್ಲಿಕ್ಕೆ ಆಗ್ತದ ಅಂತ ಹೇಳುವಂಥದ್ದು ಬೇರೆ. ಜೊತೆಗೆ ಒಂದು ಮುನ್ನೂರ ಮೂರು ಥರದ ಮೀನುಗಳಿವೆ. ಬೇರೆ ಬೇರೆ ಥರದ ಮೀನುಗಳು ನಮಗೆ ಈ ಹೊಳೆಯಲ್ಲಿ ಸಿಗಲಿಕ್ಕೆ ಸಿಗ್ತವೆ. ಜೊತೆಗೇನೆ ಅತ್ಯಂತ ಅದ್ಭುತವಾದ ಶಕ್ತಿಯುಳ್ಳಂತಹ ಇಲ್ಲಿಯ ಗಿಡಮೂಲಿಕೆಗಳು, ಇದು ಅದಾಗಿಯೇ ಬೆಳೆದದ್ದರಿಂದ ಅದಕ್ಕೆ ನೂರಕ್ಕೆ ನೂರು ಕೂಡ ಅದು ಪರಿಣಾಮಕಾರಿಯಾಗಿದೆ. ಇವತ್ತು ಮಾರುಕಟ್ಟೆಯಲ್ಲಿ ನಮಗೆ ಸಿಕ್ಕುವಾಗ ಅದನ್ನು ಬೆಳೆಯಾಗಿ ಬೆಳೆದದ್ದು ಸಿಕ್ಕುವಾಗ ಅಷ್ಟೇ ಪರಿಣಾಮಕಾರಿಯಾಗಿರ್ತದೆ ಅಂತ ನಮಗೆ ಭಾವಿಸ್ಲಿಕ್ಕೆ ಆಗುವುದಿಲ್ಲ. ಆದರೆ ಪಶ್ಚಿಮ ಘಟ್ಟ ನಮಗೆ ಕೊಟ್ಟಿರುವಂಥ ದೊಡ್ಡ ಸಂಪತ್ತು ಅಂದರೆ ಈ ಗಿಡಮೂಲಿಕೆಗಳು ಕೂಡ.